ಬೆಳೆ ವಿಮೆಯಿಂದ ರೈತರಿಗೆ ಆರ್ಥಿಕ ಹೊರೆ ತಪ್ಪುತ್ತದೆ: ವಿಧಾನಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ. ಸಾರ್ವಜನಿಕರು ಸಮಸ್ಯೆಗಳ ಬಗ್ಗೆ ಅರ್ಜಿ ಹಿಡಿದು ಜನಪ್ರತಿನಿಧಿಗಳ ಮನೆ ಬಾಗಿಲಿಗೆ ಬರುವುದನ್ನು ತಪ್ಪಿಸಲು ಸರ್ಕಾರ ಜನಸ್ಪಂದನ ಕಾರ್ಯಕ್ರಮ ಏರ್ಪಡಿಸುತ್ತಿದೆ ಎಂದು ವಿಧಾನಪರಿಷತ್ ಸದಸ್ಯ ಆರ್. ರಾಜೇಂದ್ರ ತಿಳಿಸಿದರು. ಮಧುಗಿರಿ ತಾಲೂಕಿನ ನೇರಳೆಕೆರೆ ಗ್ರಾಮದ ಶ್ರೀ ರಂಗನಾಥ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಏರ್ಪಡಿಸಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಗ್ರಾಮ ಮಟ್ಟಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಲು ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಜರಿದ್ದು ಸ್ಥಳದಲ್ಲಿಯೇ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ ಎಂದರು. ಪೌತಿ ಖಾತೆಗಳನ್ನು ಬದಲಾವಣೆ ಮಾಡಿಕೊಳ್ಳುವ ಮೂಲಕ ರೈತರು ಸಮಸ್ಯೆಗಳಿಂದ ಮುಕ್ತರಾಗಬೇಕು. ರೈತರು ಬೆಳೆ ವಿಮೆ ಮಾಡಿಸಿಕೊಳ್ಳುವುದರಿಂದ ಆರ್ಥಿಕವಾಗಿ ಹೊರೆಯಾಗುವುದನ್ನು ತಪ್ಪಿಸಿಕೊಳ್ಳಬಹುದು ಎಂದರು. ಕೆಎನ್ ರಾಜಣ್ಣನವರು 4000ಕ್ಕೂ ಹೆಚ್ಚು ಮನೆಗಳನ್ನು ತಂದಿದ್ದು, ತಾಲೂಕಿನ ವಸತಿ ವಂಚಿತ ರೈತರಿಗೆ ಹಂತ ಹಂತವಾಗಿ ವಿತರಿಸಲಾಗುವುದು. ಯಾವುದೇ ಪಕ್ಷದವರು ಇರಲಿ, ಬಡವರನ್ನು ಗುರುತಿಸಿ ಮನೆಗಳನ್ನು ಹಂಚುವಂತೆ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಪಿಡಿಒಗಳಿಗೆ ಸೂಚಿಸಿದರು. ಆಶ್ರಯ ಮನೆಗಳಿಗೆ ನಿವೇಶನ ನೀಡಿದಾಗ ರಸ್ತೆ ಇರಬೇಕು. ರುದ್ರಭೂಮಿಗಳಿಗೆ ಹೋಗಲು ರಸ್ತೆ ಇಲ್ಲದಿದ್ದರೆ ಅಧಿಕಾರಿಗಳು ಕಾಲುದಾರಿ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡಬೇಕು. ಗ್ರಾಮಗಳಲ್ಲಿ ಅಂಗನವಾಡಿ, ಶಾಲಾ ಕಟ್ಟಡ ದುರಸ್ತಿ ಕಾರ್ಯ, ನೂತನ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ಕೊಡಿಸಲಾಗುವುದು ಎಂದರು. ಇಡೀ ಜಿಲ್ಲೆಯಲ್ಲಿಯೇ ಮಧುಗಿರಿ ತಾಲೂಕಿನಲ್ಲಿ ನಾಲ್ಕು ಕಡೆ ಜನಸ್ಪಂದನ ಕಾರ್ಯಕ್ರಮಗಳನ್ನು ನಡೆಸಲಾಗಿದ್ದು, ಅರ್ಜಿಗಳನ್ನು ಪರಿಶೀಲಿಸಿ ಶೇಕಡ 60ರಷ್ಟು ಕಾರ್ಯರೂಪಕ್ಕೆ ತಂದಿದ್ದೇವೆ ಎಂದರು.
ವರ್ಷಗಳೆಲ್ಲ ಕಳೆದಿರುವಂಥದ್ದು ನಾವು ನೋಡಿದ್ದೀವಿ. ನಿಮ್ಮ ತಾತ ಹಾಕಿರೋ ಅರ್ಜಿ, ನಿಮ್ಮ ತಂದೆಯವರು ಹಾಕಿರೋದು ಅಂಥದ್ದು, ಈಗ ಮಕ್ಕಳು ನೋಡ್ತಾ ಇರುವಂಥದ್ದು, ಮುಂದಕ್ಕೆ ಮರಿ ಮಕ್ಕಳು ನೋಡುವಂಥ ಕಾಲನೂ ಬರ್ಬೋದು. ಅಂಥದ್ದು ಆಗಬಾರ್ದು ಅಂತೇಳಿ ಮಾನ್ಯ ಶಾಸಕರು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಮತ್ತು ಭಾಳ ಅಷ್ಟಿದೆ. ಯಾಕಂದರೆ ನಾನು ಬರ್ತಾ ಈ ಜಮೀನುಗಳಿಗೆ ಹೋಗೋದ್ರಲ್ಲಿ ರಸ್ತೆಗಳು ಕಾಲ್ದಾರಿ ಇರುತ್ತೆ, ಅವ್ರ ರಸ್ತೆನೂ ಇರೋದಿಲ್ಲ. ಅಂಥ ಅರ್ಜಿಗಳನ್ನು ಭಾಳಷ್ಟು ನಾವು ನೋಡಿರುವಂಥದ್ದು. ಮತ್ತು ವಿಶೇಷವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈ ತಾಲೂಕುಗಳಲ್ಲಿ ನಾವು ಪಂಚಾಯತಿಯಲ್ಲಿ ಸ್ಮಶಾನಗಳನ್ನ ಕೊಡ್ತೀವಿ. ಆ ಸ್ಮಶಾನ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿಗೆ ಹೋಗೋಕೆ ಜಾಗ ಇರಲ್ಲ. ಸ್ಮಶಾನಕ್ಕೆ ಹೋಗುವಂಥದ್ದು ದಾರಿಗಳು ಇಲ್ದಲೇ ಇರುವಂಥದ್ದು ನೋಡುವಂಥದ್ದು. ಆಮೇಲೆ ಈಗೆಲ್ಲ ಆಶ್ರಯ ಮನೆಗಳು ಕೊಡ್ತಾ ಇದ್ದೀವಿ ನಾವು. ಆಶ್ರಯ ಮನೆಗಳನ್ನ ಕೊಟ್ಟಂಥ ಸಂದರ್ಭದಲ್ಲೂ ಅಷ್ಟೇ, ಆ ಜಾಗನ ಗುರುತು ಮಾಡಿದ್ಮೇಲೆ, ಆ ಜಾಗ ಗುರುತಾದ್ಮೇಲೆ ರಸ್ತೆನೂ ಬೇಕು ಅದಕ್ಕೆ. ಸುಮ್ಮನೆ ಎಲ್ಲೋ ನಾವು ಊರ ಆಚೆಗಡೆಲ್ಲ ಬಂಡೆ ಪಕ್ಕ ಇದೆ ಅಂತೇಳಿ ನಾವು ಜಾಗ 2 ಎಕರೆನೋ 3 ಎಕರೆ ಕೊಡುವಂಥದ್ದು. ಈಗ ಅಲ್ಲಿ ನೀವು ಸೈಟ್ಗಳು ಕೊಟ್ಟ ಮೇಲೆ ಅಲ್ಲಿಗೆ ಹೋಗೋದಕ್ಕೂ ರಸ್ತೆ ಬೇಕು, ತಿರ್ಗಿ ಅದಕ್ಕೂ ನಾಳೆ ಬೆಳಿಗ್ಗೆ ತೊಂದರೆ ಆಗಬಾರ್ದು. ಸೊ ಅದರಿಂದ ನೀವೇನೆಲ್ಲ ಈ ಆಶ್ರಯ ಮನೆಗಳು ಕೊಡೋ ವಿಚಾರದಂತ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ರಸ್ತೆಯನ್ನು ನೋಡಬೇಕು. ಸೊ ರಸ್ತೆ ಇಲ್ದಲೆ ನೀವು ಯಾವುದು ಮಾಡಬಾರ್ದು ಅಂತ ನಾನು ಮಾನ್ಯ ಅಧಿಕಾರಿಗಳನ್ನ ನಾನು ಕೇಳ್ಕೊಳ್ಳುವಂಥದ್ದು. ಸೊ ಅದರಿಂದ ಇವತ್ತು ವಿಶೇಷವಾಗಿ ಈಗಾಗಲೇ ಮಾನ್ಯ ಶಿವಪ್ಪ ಅವ್ರು ಹೇಳ್ದಂಗೆ 1500ಕ್ಕಿಂತ ಅರ್ಜಿಗಳನ್ನ ಈಗಾಗಲೇ ಆ ಪೆನ್ಷನ್ನ ಪೌತಿ ಖಾತೆ ಆಗಿರುವಂಥದ್ದು. ಸೊ ಈಗ ನಮ್ಮ ತಾಲೂಕಲ್ಲಿ ಈಗಾಗಲೇ 3000ಕ್ಕಿಂತ ಹೆಚ್ಚು ಮನೆಗಳಿಗಾಗಲೇ ಮಾನ್ಯ ಶಾಸಕರು ತಂದಿರುವಂಥದ್ದು. ಈಗಾಗಲೇ ಲೋಕಸಭಾ ಚುನಾವಣೆಗಿಂತ ಮುಂಚೆ ನಾವಾಗಲೇ 1500 ಮನೆಗಳನ್ನ ಪಂಚಾಯತಿಗೆ 20 ಮನೆ 30 ಮನೆ ಅನ್ನಂಗೆ ನಾವಾಗಲೇ ವಿತರಣೆ ಮಾಡಿರುವಂಥದ್ದು. ಈಗಾಗಲೇ 3000ಕ್ಕಿಂತ ಹೆಚ್ಚು ಮನೆಗಳು ಈಗಾಗಲೇ ಮಾನ್ಯ ಶಾಸಕರು ತಂದಿರುವಂಥದ್ದು. ಮತ್ತು ಮಧುಗಿರಿ ಪಟ್ಟಣಕ್ಕೇ 1000 ಮನೆಗಿಂತ ಹೆಚ್ಚು ಬಂದಿರುವಂಥದ್ದು. ಸೊ 3000 ಮತ್ತು ಮಧುಗಿರಿ ಪಟ್ಟಣಕ್ಕೆ ಅಂತ ಹೇಳಿದ್ರೆ 4000 ಮನೆ ಆಗುತ್ತೆ. ಕಳೆದ ಒಂದು ವರ್ಷದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನ ಯಾರೆಲ್ಲ ಮನೆಗಳಿಲ್ಲ, ಒಂದು ನಾನು ಪಕ್ಷದ ಮುಖಂಡರುಗಳಿರ್ಬೋದು, ಈ ಭಾಗದ ಮುಖಂಡರು ಕೇಳ್ಕೊಳ್ಳುವಂಥದ್ದು, ಯಾರು ಬಡವ ಇರ್ತಾನೋ ಅವ್ನಿಗೆ ಮಾಡಿಕೊಡಿ. ಅವನು ನಾಳೆ ಬೆಳಿಗ್ಗೆ ನಮ್ಮ ರಾಜಕೀಯವಾಗಿ ಓಟ್ ಹಾಕ್ತಾನೋ ಬಿಡ್ತಾನೋ ಅನ್ನೋಂಥದ್ದು ಬೇಡ. ಯಾರು ಬಡವ ಇರ್ತಾನೆ ಅಂಥವನಿಗೆ ಗುರುತಿಸಿ ಅವನಿಗೆ ಮನೆಯನ್ನು ಕೊಡುವಂಥದ್ದು ಇಲ್ಲ ಸೈಟ್ ಕೊಡುವಂಥದ್ದನ್ನ ಕೆಲಸನ ನೀವು ಮಾಡಬೇಕು. ಹಂಗನ್ಕೊಂಡು ಮತ್ತೆ ಎಲ್ಲ ಅವ್ರಿಗೆ ಕೊಡಿ ಅಂತ ನಾನೇನು ಹೇಳೋಕೆ ಹೋಗೋದಿಲ್ಲ. ಆದರೆ ನೀವು ಕೊಡೋ ಅಂಥದ್ರಲ್ಲಿ ಒಂದು 5 ಮನೆನೋ 10 ಮನೆನೋ ಅವ್ರಿಗೆ ಕೊಟ್ಟರೆ ನಾಳೆ ಬೆಳಿಗ್ಗೆ ನಿಮ್ಮನ್ನು ಗುರುತಿಸ್ಕೊಂತಾರೆ, ಇಲ್ಲಪ್ಪ ಇಂಥ ಸಂದರ್ಭದಲ್ಲಿ ಇಂಥ ಶಾಸಕರಿದ್ರು, ಇಂಥ ಪಂಚಾಯತಿ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನಾವು ಆ ಒಂದು ಸೈಟನ್ನು ಕೊಟ್ಟರು ಅಂತ ಅವ್ರು ನೆನೆಸ್ಕೊತಾರೆ. ಅದರಿಂದ ಯಾಕಂದರೆ ಬರೀ ಏನು ಕಾಂಗ್ರೆಸ್ಸಲ್ಲೇ ಬಡವರು ಇರ್ತಾರೆ ಅಥವಾ ಬೇರೆ ಪಕ್ಷದಲ್ಲಿ ಬಡವರು ಇರೋವಂಥದ್ದಲ್ಲ, ಅಂಥ ಮೂಲ ವ್ಯಕ್ತಿಗಳನ್ನ ಗುರುತಿಸಿ ಕೊಡಬೇಕು ಅಂತ ನಾನು ಪಂಚಾಯತಿ ಅಧಿಕಾರಿಗಳನ್ನ ನಾನು ಕೇಳ್ಕೊಳ್ಳುವಂಥದ್ದು. ಸೊ ಅದರಿಂದ ನಾನೇನು ಈ ವಿಚಾರದ ಮೇಲೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಇವತ್ತು ನಾವು ಬಂದಿರೋವಂಥದ್ದು ನಿಮ್ಮ ಮನೆ ಬಾಗಿಲಿಗೆ ಶಾಸಕರು, ಸರ್ಕಾರ, ನಮ್ಮ ತಾಲೂಕಿನ ಅಧಿಕಾರಿಗಳಿಗೆ ನಿಮ್ಗೆ ಬಂದಿರೋವಂಥದ್ದು ಏನೆಲ್ಲ ನಿಮ್ಮ ಅರ್ಜಿಗಳಿದೆ. ಯಾಕಂದರೆ ಈಗ ಕಳೆದ 4 ಜನಸಂಪರ್ಕ ಸಭೆಯಲ್ಲೂ ಏನೆಲ್ಲ ನೀವು ಅಹವಾಲುಗಳನ್ನ ಕೊಟ್ಟಿದ್ರಿ, ನನಗಿರುವಂಥ ಮಾಹಿತಿ ಒಂದು 60-70%ಗಿಂತ ಹೆಚ್ಚು ಅದಾಗಲೇ ಎಲ್ಲ ಕಾರ್ಯರೂಪಕ್ಕೆ ತಂದಿರುವಂಥದ್ದನ್ನು ಡಿಸ್ಪರ್ಸ್ ಆಗಿರುವಂಥದ್ದನ್ನು ನಾನು ನೋಡಿರುವಂಥದ್ದು. ಅದರಿಂದ ಈ ಭಾಗದಲ್ಲೂ ಅಷ್ಟೇ, ಬರೀ ನೀವು ನಾನು ವೈಯಕ್ತಿಕವಾಗಿ ಕೇಳ್ಕೊಳ್ಳುವಂಥದ್ದು ನಿಮ್ಮ ಊರಿಗೆ ಸಂಬಂಧಪಟ್ಟಂಥದ್ದು, ಇಲ್ಲ ನಿಮಗೆ ಏನಾದರೂ ತೊಂದರೆ ಆಗಿದ್ರೆ ಅಂಥದ್ದನ್ನು ನಾವು ಪ್ರಯಾರಿಟಿ ಮೇಲೆ ಮಾಡ್ತೀವಿ. ಆದರೆ ನೀವು ಈ ಅನುದಾನ ಕೊಡಿ, ದೇವಸ್ಥಾನಕ್ಕೆ ಕೊಡಿ, ಅದಕ್ಕೆ ಕೊಡಿ ಅನ್ನೋದು ಬೇಡ. ನಿಮ್ಮ ಅಂಗನವಾಡಿ ಸ್ಕೂಲ್ಗಿರಲಿ, ಇಲ್ಲ ಓದ್ತಿರೋ ಸ್ಕೂಲ್ಗೆ, ಕಾಂಪೌಂಡ್ಗಳಿಗೆ, ಇಲ್ಲ ಬೇರೆ ನಿಮ್ಗೇನಾದರೂ ಅನಾನುಕೂಲ ಆಗ್ತಲೇ ಇದ್ದರೆ ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ನಿಮ್ಗೆ ಏನಾದರೂ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಾನು ಇವತ್ತನ್ನೇ ಆ ತೊಂದರೆನ ಪ್ರಾಬ್ಲಮ್ನ ಸೆಟ್ರೇಟ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿನಂತಿಯನ್ನು.